ಥೂ, ಏನಂದ್ರು ನಿನ್ನಂತ ನಂಬಾರ್ದು ಅಂಬೋದು ಇಕ್ಕೆ. ಮತ್ತೆ ನೀನು ಏನಾದರೂ ಒಂದು ಕಿತಾಪತಿ ಮಾಡಿರ್ತೀಯ ಅಂಬೋದು ಗೊತ್ತು ಕಣೆ. ಹಾಂ, ಥೂ, ನಿನ್ನೇನೇ ಅಂದ್ರು ನಂಬಾರ್ದು ನಂಬಾರ್ದು. ಅಲ್ಲೇ ನಿನ್ನ ಬುದ್ಧಿ ತೋರಿಸ್ಬಿಡ್ತೀಯ. ನಾನು ಅದಕ್ಕೆ ನೀನು ಕರ್ಕೊಂಡು ಹೋಗಕ್ಕೆ ನನ್ನ ಮನಸ್ಸು ಅನುಮಾನ ಬಂತು. ಹ್ಞೂ, ಏನೋ ಬಿಡತ್ತ, ಏನೋ ಮಾಡೋಕ್ಕಾಗಲ್ಲ ಅಂದ್ಕೊಂಡು ಓ ನ್ಯಾಮಿನಿ ಕೊಟ್ಟು ನನ್ನ ಹೆಸ್ರು ಬೋರಂಗ್ ಮಾಡ್ಕೊಂಬನ. ಅದಕ್ಕೆ ಹದಿನೈದು ವರ್ಷ ಇಕ್ಕೋತಿ, ಹದಿನೈದು ವರ್ಷಕ್ಕೆ ಒಳಕ್ಕೆ ಆಮೇಲೆ ಸತ್ತು ಬಿಟ್ರೆ ನಾನೇ ತಕೊಂಬನ ಅಂತ ಇದ್ದಾಳೆ. ಹ್ಞೂ, ಹೆಂಗು ಬಿಡಿಸ್ಕೊಂಬಲ್ಲ, ಮತ್ತೆ ದುಡ್ಡಿರ್ತವೆ ಬಿಡು, ಬಡ್ಡಿ ಬರುತ್ತೆ ಅಂತ ಅಲ್ಲೇ ಬಿಡ್ತಾಳೆ, ಬಿಡಿಸ್ಕೊಂಬಲ್ಲ. ಹಾಂ, ಹೆಂಗು ಅತ್ತ ನ್ಯಾಮಿನಿ ಕೊಟ್ಬಿಟ್ಟು ನಾನೇ ಒಬ್ಳೆ ಗುಳುಂ ಸಹ ಮಾಡೋಣ ಅಂತ ಇದ್ದೆ ನೀನು. ಹ್ಞೂ, ನ್ಯಾಮಿನಿ ಕೊಡೋಕ್ಕಾಗಿನ. ಓಹೋ ಕಳ್ಳಿ. ಮತ್ತೆ ನಮ್ಮನೆಗಿದೆಯಲ್ಲೇ ನೀನು, ನಮ್ಮನೆಗಿದೆಯಾ ತಾನೇ? ಒಂದು ನ್ಯಾಮಿನಿ ಕೊಡಕ್ಕೆ ಇನ್ನು ಮುಂದೆ ನೋಡ್ತೀಯಲ್ಲೇ. ನಮ್ಮನೆಗೆ ತಿನ್ಕೊಂಡು ಉಂಡ್ಕೊಂಡು ಇದ್ದು ಒಂದು ನ್ಯಾಮಿನಿ ಕೊಡಲ್ವಲ್ಲ ನನ್ನ ಹೆಸರಿಗೆ. ನೀನು ಎಷ್ಟು ಮಟ್ಟಿಗೆ ಇರಬೇಡ ಅಲ್ಲ, ತಿಂಬೋದು ಉಂಬೋದು ನಾನು ಮಾಡಿಕೋದು ಎಲ್ಲ ಮಾಡ್ತೀನಿ, ಹೆಂಗೆ ನೋಡ್ಕೊಂತೀನಿ ನಿನ್ನ, ಆ ಕಾಲೊತ್ತಿ ಸೇವೆ ಮಾಡ್ತೀನಿ. ಹಂಗಂದ್ರೂ ಒಂದು ನ್ಯಾಮಿನಿ ಕೊಡಕ್ಕೆ ಇಂದು ಮುಂದೆ ನೋಡ್ತೀಯ ನೀನು, ಒಂದು ನ್ಯಾಮಿನಿ ಕೊಡೋಕ್ಕೆ. ಅಬ್ಬಾ ಬಾಬಾ ಭಾರಿ ಇದೆಯಾ ನೀನು. ಹ್ಞೂ, ಒಂದು ನ್ಯಾಮಿನಿ ಕೊಟ್ಟಿಲ್ವಲ್ಲ. ಆಹಾ, ನಾನು ಈ ಮನೆ ಸೊಸೆನೇನೇನಿ. ಹ್ಞೂ, ಸೊಸೆನೇ ಏನು ತಿನ್ನಬಾರ್ದಾಳಲ್ಲ, ಏನು ಬೇರೆಳಲ್ಲ ಬಿಡಪ್ಪ ಮೂರನೇಳು ಅಂಬಕ್ಕೆ. ನಾನು ಈ ಮನೆ ಸೊಸೆನೇನಿ. ಲಕಮ್ಮ, ಯಾಕೆ ಲಕಮ್ಮ, ಏನಾತೆ, ಯಾಕೆ ಗುದ್ದಾಡ್ತಾ ಇದ್ದೀರಾ? ಏ, ಇವಳನ್ನ ಕರ್ಕೊಂಡು ಹೋಗಕ್ಕೆ ನನಗೆ ಅನುಮಾನ ಬಂತು, ಇವಳು ಒಳ್ಳೆಳಲ್ಲ ಅಂತ ಹೇಳಿ. ಇವಳು ಎಂತ ಪ್ಲಾನ್ ಮಾಡ್ಯವಳೆ, ನ್ಯಾಮಿನಿನ ಅವಳ ಹೆಸರು ಮಾಡಿಸ್ಕೊಬಿಟ್ಟು ನಾನು ಏನಾನ ಮಾಡಿ ಗೊಟ್ಟ ಕಂಚಿ ಆಮೇಲೆ ಅವಳು ತಕಮನ ಅಂತ. ಹಾಂ, ನ್ಯಾಮಿನಿನ ಅವಳ ಹೆಸರು ಬರ್ದವಳೆ. ಹ್ಞೂ, ಅವಳಿ ಸಿಗಂಗೆ ಅದು ನ್ಯಾಮಿನಿನ ಯಾರ ಹೆಸ್ರು ಮಾಡಿಸಿರ್ತೀವ ಅವ್ರಿಗೆ ಅಂತೆ ನಾವು ಏನಾನ ಸತ್ರು ಬರೋದು. ಅದಕ್ಕೆ ಹದಿನೈದು ವರ್ಷಕ್ಕೆ ಮಾಡ್ಸೈತಿ ಅಂತ ಹೇಳ್ತಾಳೆ. ಹದಿನೈದು ವರ್ಷ ಇನ್ನು ಐದು ವರ್ಷ ಇರ್ತಾಳೆ ನಮ್ಮ ಅತ್ತೆ, ಇನ್ನೊಂದು ಐದು ವರ್ಷಕ್ಕೆ ಸಾಯ್ತಾಳೆ. ಹೆಂಗನ ಹದಿನೈದು ವರ್ಷಕ್ಕೆ ಡೆಪಾಸಿಟ್ ಮಾಡಿಸಿದ್ರೆ ಹೆಂಗ ನ್ಯಾಮಿನಿ ನಾನು ಕೊಟ್ಟು ತಕೋಬೋದು ಅಂತ. ಹ್ಞೂ, ನ್ಯಾಮಿನಿನ ಅವಳ ಹೆಸ್ರಿಗೆ ಬರೆಸ್ತಾ ಇದ್ದಾಳೆ. ಅದಕ್ಕೆ ನಾನು ಸರಿಯಾಗಿ ಹೇಳಿ ಬಂದೆ ನೋಡು, ಇಲ್ಲಪ್ಪ ಇವಳ ಹೆಸ್ರಿಗೆ ಬೇಡ, ನಮ್ಮಿಬ್ರು ಮಕ್ಳಿಗೆ ಮಾಡಿಸ್ರಿ ಅಂತ. ಹ್ಞೂ, ಮತ್ತೆ ಇಬ್ರು ಮಕ್ಳ ಹೆಸ್ರಿಗೆ ಮಾಡಿಸು, ಗಂಡು ಮಕ್ಳಿದ್ದಾಗ ಇವಳ ಹೆಸ್ರಿಗೆ ಯಾಕೆ ಮಾಡಿಸ್ಬೇಕು? ಓಹೋ, ಈಗಲೇ ಇವಳು ನ್ಯಾಮಿನಿ ಪ್ಯಾಮಿನಿ ಎಲ್ಲ ಮಾಡಿಸ್ಬಿಟ್ರೆ ಏನಿಲ್ಲ ಅಕ್ಕಮ್ಮ, ನಿನ್ನೇನಾನ ಬೇಕಾದ್ರೆ ಏನಾನ ಮಾಡಿ ಏ ಬಿಡು, ನಮ್ಮ ಅಚ್ಚ ಹತ್ರ ನನಗೆ ಬರುತ್ತೆ ಅಂತೇಳಿ ಏನಾನ ಮಾಡಿ ಏನಾನ ಮಾಡ ಅಂತಾಳೆ ಇವಳು. ಹ್ಞೂ, ಒಳ್ಳೆಳಲ್ಲ, ಅದಕ್ಕೂ ಏನು ಹೇಳ್ತಾಳಲ್ಲ. ಏ ಆಂಟಿ, ನೀನು ಹಂಗೆಲ್ಲ ಮಾತಾಡ್ಬೇಡ, ಸರಿಯಾಗಿ ಮಾತಾಡೋದ್ ಕಲಿ. ಹ್ಞೂ, ನಾನೇನು ಹಂಗೆ ಮಾಡ್ತಿಲ್ಲ. ಹಾಂ, ನಾನು ಜೊತೆಗೆ ಹೋಗಿದ್ನಲ್ಲ, ಜೊತೆಗಿರೋರ್ದೇನೆ ಸೈನ್ ಬೇಕಾಗಿತ್ತು, ಅಕೌಂಟ್ ನಂಬರ್ ಎಲ್ಲ ಬೇಕಾಗಿತ್ತು, ಅದಕ್ಕೆ ನಂದೇ ಕೊಟ್ಟೆ. ಏನು ಕೊಟ್ಟಿದ್ರೆ ಏನು ಕಳ್ಕೊಂಬಳೆ, ಏನು ಎದ್ದ ಕಾಲೇ ಗೊಡ್ಕೊಂಡ್ಬಿಡ್ತಾಳ? ಹ್ಞೂ, ಇನ್ನೇನು ಹದಿನೈದು ವರ್ಷಕ್ಕೆ ಸತ್ತು ಬಿಡ್ತಾಳ, ಇನ್ನು ಇಪ್ಪತ್ತು ವರ್ಷ ನಾವು ಸತ್ರು ಇವತ್ತು ಸಾಯಲ್ಲ. ಹ್ಞೂ, ನಾವೇ ಮುಂದಕ್ಕೆ ಸಾಯ್ತೀವಿ ಒಳಗಿ ನಾನು. ಓ, ಜಗಳ ಆಗ್ತೈತಲ್ಲ ಇಲ್ಲಿ. ನಾನು ಅದಕ್ಕೇನೆ ಹ್ಞೂ ಯಾರನ್ನ ಕರ್ಕೊಂಡು ಹೋಗಿ ಒಂದಿದ್ದು, ಇವಳು ಇಂಥ ಮೋಸ ಮಾಡ್ತಾಳೆ ಎಂಬುದು ಗೊತ್ತಿತ್ತು. ಮತ್ತು ನಮ್ಮನೆಗೆ ಸೇರ್ಕೊಂಡವಳೆ, ನಾನು ಮಾಡಿಕಿರೋದೇ ತಿಂತಾಳೆ, ತಿಂದು ಒಂದು ನ್ಯಾಮಿನಿ ಕೊಡಕ್ಕೆ ನೋಡ್ತಾಳೆ. ಹ್ಞೂ, ಹಿಂದೆ ಮುಂದೆ ನೋಡ್ತಾಳೆ, ಏನು ಕಿ ಇದೆಲ್ಲ ನನ್ನ ಬಾಸೆಗೆ ತಿಂದು ಬಿಡ್ತೀನಿ ಮಂಗೆ ಒಂದು ನ್ಯಾಮಿನಿ ಕೊಡಕ್ಕೆ ಹಿಂದೆ ಮುಂದೆ ನೋಡ್ತಾಳೆ. ಹ್ಞೂ ಮತ್ತೆ ನೀನು ಏನು ಮಾಡೋಕ್ಕೂ ಎಸ್ತಾಳಲ್ಲ, ಮುಚ್ಚೆ ಬಾಯಿ, ಮುಚ್ಚೆ ಬಾಯಿ ನೀನು. ಯಾಕತ್ತೆ ಏನಾಯಿತು? ಅಲ್ಲ ಕಣೆ, ಇವಳು ಭೂಮಿ, ನಾನು ಬಾಂಡ್ ಮಾಡ್ಸಕ್ಕಂತ ಹೇಳಿ ಕರ್ಕೊಂಡೋಗಿದ್ದೀನಿ. ಹ್ಞೂ, ಇವಳ ಹೆಸ್ರಿಗೆ ನ್ಯಾಮಿನಿ ಮಾಡಿಸ್ತಾ ಇದ್ದಾಳೆ, ನನ್ನ ಹೆಸ್ರಿಗೆ ಇರಲಿ ಅಂತ. ಹಾಂ, ಆಮೇಲೆ ಬೇಕಾದ್ರೆ ದುಡ್ಡಿಗಾಗಿನೇ ಇವಳು ಏನು ಮಾಡೋಕ್ಕೂ ಎಸ್ತಾಳಲ್ಲ. ಅದಕ್ಕೇನೆ ಹ್ಞೂ ನಾನು ಬೇಡ, ನನ್ನ ಮಕ್ಳ ಹೆಸ್ರಿ ಮಾಡ್ರಿ, ಗಂಡು ಮಕ್ಳ ಹೆಸ್ರಿಗೆ ನನ್ನ ಮಕ್ಕಳು ಇಬ್ಬರಳು ರಾಕೇಶ ಮತ್ತು ಯಶೋಧರ ಅಂತ ಹೇಳಿ ಹೇಳಿದ್ದೀನಿ. ಅದಕ್ಕೆ ಹೇಳಿದ್ಕೆ ಇವಳಿಗೆ ಊರಿಗೆ ಬಂದೈತಿ. ಹ್ಞೂ ಓ ನನಗೆ ಕೊಡ್ಲಿಲ್ವಲ್ಲ ಇವಳು ನ್ಯಾಮಿನಿನ ಅಂತ ಹೇಳಿ. ಹ್ಞೂ ಅದಕ್ಕೆ ನಾನು ಕೊಡಲ್ಲ ಅಂದೆ. ಇವಳು ಯಾಕೆ ಕೊಡ್ಬೇಕು? ಅದಕ್ಕೆ ನಾನು ಮನೆಯಾಗ ತಿಂತೀಯ ಏನೇ ಪುಕ್ಸಟೆ ಇಕ್ತೀನಿ ನೀನು? ಹಾಂ ಪುಕ್ಸಟೆ ಇಕ್ತೀಯ, ನೋಡ್ಕೋಬೇಕು, ಯಾರ ಈಚೆಗಾಗಿ ನೋಡ್ಕೊಂತೀಯ ನೀನು? ಹ್ಞೂ ಮತ್ತೆ ಹೋಗ್ಬೇಕು ಅವಳ ತಕ್ಕೆ. ಹ್ಞೂ ಒಳ್ಳೆ ಸೊಸೆ ಮೆತ್ತನ್ ಸೊಸೆ ಅಂತೀಯಲ್ಲ, ಅವಳ ತಕ್ಕ ಹೋಗ್ಬೇಕು. ಸುಮ್ಮ ಸುಮ್ಮನೆ ಮಾತಾಡಬೇಡ್ರಿ. ಹ್ಞೂ ಅದು ಹೆಂಗೆ ಕೊಡ್ತಾರೆ? ಯಾರು ಆಗ್ಲೇ ಕೊಡಲ್ಲ. ಹ್ಞೂ ನನಗೆ ಆಗಲಿ ನನಗೆ ಕೊಟ್ಟರು ಬೇಡ, ಅವ್ರ ಮಕ್ಳಿಗೆ ಕೊಡ್ಲೇಳು ಅಷ್ಟೇನೆ. ಹ್ಞೂ ಯಾರೇ ಆಗಲಿ ಅದು ಹೆಂಗೆ ಇದು ಮಾಡ್ತಾರೆ, ಅವ್ರ ಮಕ್ಳ ಹೆಸ್ರಿಗಿದ್ರೆ ಆಮೇಲೆ ಇಬ್ಬರು ಹಂಚ್ಕೊಂತಾರೆ ಅಷ್ಟೇನೆ, ಇಬ್ಬರಿಗೂ ಅನ್ಯಾಯ ಆಗಲ್ಲ. ಹಾಂ ನಿನ್ನ ಹೆಸ್ರಿಗೆ ಕೊಟ್ಟರೆ ನೀನು ಕೊಡ್ತೀಯಾ? ನೀನು ಕೊಡಲ್ಲ. ನನ್ನ ಹೆಸ್ರಿಗಿದ್ರೆ ನಾನು ಕೊಡಲ್ಲ ಅಷ್ಟೇನೆ. ಹ್ಞೂ ಯಾರಿಗೂ ಬೇಡ. ಏನು ಮಕ್ಳ ಹೆಸ್ರೇ ಮಕ್ಳಿದ್ದು ಕೊಟ್ಟು ನಿನ್ಗೆ ಯಾಕೆ ಮಾಡಬೇಕು? ಮಕ್ಳಿದಾರೆ ತಾನೆ. ಹಾಂ ಮಕ್ಳಿರೋದಕ್ಕೆ ಅಲ್ವೇ? ಹಾಂ ಹಾಂ ಇವಳು ನೋಡಿ ಇಲ್ಲಿ ಡವ್ ಮಾಡಕ್ಕೆ ಬಂದವಳು, ಡವ್ ರಾಣಿ ಡವ್ವು. ಆಹಾ ಹಾ ಒಳ್ಳೆಳು ಅನ್ನಿಸ್ಕೋಬೇಕು. ಇವಾಗ ಮಾಡಿಕೊಟ್ರೆ ನಿನಗೂ ಬೇಕು, ಇವಾಗ ಕೊಟ್ಟರೆ ನಿನಗೂ ಬೇಕು. ಕೊಡ್ಲೇಳು ನಮ್ಮ ಅತ್ತೆ ಇವಾಗ ನನಗೂ ಒಂಬತ್ತ ಕಾಲನೂ ಐದಿಯಾ ನೀನು, ಸುಮ್ಮನೆ ನಾಟಕ ಆಡ್ತಾ ಇದೀಯ. ಹಾಂ ಏನೂ ಗೊತ್ತಿಲ್ಲ ಅನ್ನೋ ಥರ ನಾಟಕ ಮಾಡ್ತಾ ಇದೀಯ. ಹಾಂ ಏನೂ ಗೊತ್ತಿಲ್ಲ ಅಮ್ಮಂಗೆ. ಏಯ್ ಮುಚ್ಚ ಬಾಯಿ, ಅವಳನ್ನ ಯಾಕೆ ಮಾತಾಡ್ತೀಯ? ಅವಳ ಪಾಡಿಗಳು ಸುಮ್ಮನೆ ಬಂದವಳೆ. ಹ್ಞೂ ಅವ್ರ ಮಂತಕಾಳು ಬಂದವಳೆ, ಆತ ಕಸ ಪಸ ಹೊಡೆದೋಗಾಕಿ. ಹ್ಞೂ ನೀವು ಉದ್ದಾಡ್ತೀರಂತ ಏನು ಬಂದಿಲ್ಲ ಅವಳು. ಅವಳು ಯಾರು ಸುದ್ದಿಗಳು ಹೋಗ ಅಂತಾಳಲ್ಲ, ಕೆಲಸ ಮುಗಿತೇನ ಬಂದವಳೆ. ನಾನು ಯಾರು ಹೇಳ್ಯಾರೋ ನನ್ನ ಮಕ್ಳು ಬಿಟ್ಟರೆ ನಾನು ಯಾರಿಗೂ ಕೊಡಲ್ಲ ಅಷ್ಟೇ. ಹ್ಞೂ ನಾನು ಇರೋದೇ ಹೇಳ್ತೀನಿ, ನನ್ನ ಮಕ್ಳಿಗೆ ಯಾರ ಹೆಸ್ರಿಗಾನ ಮಾಡಿಸ್ತೀನಿ. ಹ್ಞೂ ಅಷ್ಟೇನೆ, ಇಬ್ಬರು ಹಂಚ್ಕೊಂತಾರೆ. ಯಾಸನ ಹೆಸ್ರಿಗೆ ಮಾಡ್ಸಿರ ಅವನು ಯಾರಿಗೂ ಇದು ಮಾಡಲ್ಲ. ಹ್ಞೂ ಇಬ್ಬರು ಅಣ್ಣ ತಮ್ಮಗಳು ಇಬ್ಬರು ಹಂಚ್ಕೊಂತಾರೆ. ಬಿಡು ಮತ್ತು ಇವಾಗ ಯಾಕೆ ಹ್ಞೂ ಕೊಡ್ಲಿಲ್ವಲ್ಲ? ನಮ್ಮ ಮನೆಯಾಗ ಇರ್ಕೊಡ್ದು ನೀನು, ನಮ್ಮ ಮನೆಯಾಗ ಯಾಕೆ ಇರ್ತೀಯ? ಇರಬೇಡ, ಹೋಗು, ನಿನ್ನ ಸೊಸೆ ತಾಕೆ ಇರು. ಅಲ್ಲ ನೀನು ಎಂತವಳು, ಮುಂಚಾಗಿ ಹೇಳ್ಬೇಕು ತಾನೇ ಹಿಂಗಂತ ಹೇಳಿ ಹೇಳಿ ಕರ್ಕೊಂಡು ಹೋಗಿದ್ರೆ ಏನೋ ಅನ್ನಿಸ್ತಿರ್ಲಿಲ್ಲ. ಅಲ್ಲಿಗೆ ಹೋದ್ಮೇಲೆ ಹೇಳಿದ್ರೆ ಹ್ಞೂ ಅದನ್ನ ಹೇಳೇ ಇಲ್ಲ ನನಗೆ, ಗೊತ್ತೈತೆ ಅದನ್ನ ಕೊಡಬೇಕು ಅಂತಲೇ ಉಂಕಣತೆ ವಾರತೆ ಹೋಗೋಣ ಅಂತ ಹೇಳಿ ಕರ್ಕೊಂಡು ಹೋದ್ಲು. ನಾನು ಒಂದು ವರ್ಷ ಎರಡು ವರ್ಷಕ್ಕೆ ಮಾಡೋಣ, ತಿರೋ ಐದು ವರ್ಷಕ್ಕೆ ಮಾಡೋಣ ಅಂತಂದ್ರೆ ಹದಿನೈದು ವರ್ಷಕ್ಕೆ ಮಾಡತ್ತೆ ಅಂದ್ಲು. ಹಾಂ ನನ್ಗೆ ಅಲ್ಗೂ ಅನುಮಾನ ಬಂತು, ಯಾಕೆ ಇವಳು ಹಿಂಗೆ ಹೇಳ್ತಾಳೆ ಅಂತ. ಭಾರತೆ ಪಿಕ್ಸೆಡ್ ಮಾಡು ಪಿಕ್ಸೆಡ್ ಮಾಡು ಅಂತ. ಹ್ಞೂ ಇವಳು ಅಲ್ಗೇನು ಬಲವಂತ ಮಾಡಿಲ್ಲ ಇವಳು. ಹ್ಞೂ ಇವಳು ಒಳ್ಳೆಳಲ್ಲ ಇವಳು, ಏನು ಬೇಕಾದ್ರೂ ಪ್ಲ್ಯಾನ್ ಮಾಡ್ತಾಳೆ. ಹೇಳಿದ್ರೆ ಅದೊಂಥರ. ಹಾಂ ಹೇಳಿದ್ರೆ ಹೆಂಗೋ ಬಿಡಪ್ಪ ಹೇಳವ್ರೆ ಅಂತ ಹೇಳಿ ಸುಮ್ಮನಾಗೋದು. ಹೇಳ್ದಂಗೆ ಕರ್ಕೊಂಡೋಗಿ ಹಿಂಗೆ ಮಾಡಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿರ್ ಮತ್ತೆ ಹಾಂ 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 ಬೈದಂಗಿರ್ತಾರೆ. ಹಾಂ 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 ಏನಂಗೆ ಒಳ್ಳೆಯವಳಮ್ಮ ಥರ ಮಾತಾಡ್ತಾಳೆ. ಮಾತಾಡ್ಕೂಡ್ದು, ನಾವೇನಾರ ಮಾತಾಡಿದ್ವೇನೋ ನಿಮ್ಮ ಸುದ್ದಿ ಬಂದ್ವೆ, ನನ್ನ ನಂಬ್ತೀಯಲ್ಲ ಯಾವಾಗಲೂ ನೀನು. ಹೋಗೆ. ಹಾಂ ಸುಮ್ಮನೆ ಏನಿಲ್ಲ ಮಾತಾಡಕ್ಕೆ ಬಂದಿದ್ಯಾ? ನಿನ್ನ ಬಂಡವಾಳನೂ ಗೊತ್ತಿರೋದೆ, ನೀನು ಹೋಗಿದ್ರು ನೀನು ಅದೇ ಕೆಲಸ ಮಾಡ್ತಿದ್ದೆ, ನಿಂದೆ ಕೊಡ್ತಿದ್ದು, ನೀನೇನೇನು ದೊಡ್ಡ ಇದಲ್ಲ. ಕೊಟ್ಟಿದ್ರು ಹೇಳ್ತಿದ್ದೆ ಅದನ್ನೆಲ್ಲ ನಮ್ಮ ಅತ್ತಿಗೆ, ಅತ್ತೆ ಹಿಂಗೆ ಕಾಣತ್ತೆ, ನೀನು ನಾಮಿನಿ ಮಾಡ್ಸಿರಿ ಅದು ಯಾರೇ ಮಾಡ್ಸಿರ್ತೀಯ ನಾಮಿನಿ ಅವ್ರಿಗೆ ಮಾತ್ರ ಬರುತ್ತೆ, ಇನ್ಯಾರಿಗೂ ಬರೋದಿಲ್ಲ ಅಂತ ಹೇಳಿ ನಮ್ಮ ಅತ್ತೆಗೆ ನಾನು ಹೇಳ್ತಿದ್ದೆ. ಹ್ಞೂ ನಿನ್ನಂಗೆ ನಾನು ಹೇಳ್ದಲ್ಲೇನೆ ಸುಳ್ಳು ಹೇಳಿ ನಾನು ಮೋಸ ಮಾಡ್ಬೇಕು ಅಂತ ಅನ್ಕೊಂತಿರ್ಲಿಲ್ಲ.
ಎದ್ದಾಗ್ಲೇನೆ ಪಾಪ ಲಕ್ಕಮ್ಗೆ ಅನುಮಾನ ಬಂತು, ಬಿಡತ್ತ ಅಂತ ಸುಮ್ಕಾದ್ಲು. ಹ್ಞೂ ನೋಡಿ ಅಂತೆಂತ ಮೋಸ ಮಾಡೋರಿರ್ತಾರೆ. ಹ್ಞೂ ಮತ್ತೆ ನನಗೆ ಕರ್ಕೊಂಡು ಹೋಗಕ್ಕೆ ಅನುಮಾನ ಮನಸ್ಸು. ನಮ್ಮ ಹುಡುಗ ಬಿಡಪ್ಪ ಬಿಡಮ್ಮ, ಅದ್ರಾಗ ಏನು ಮೋಸ ಮಾಡೋಕ್ಕಾಗಲ್ಲ ಕರ್ಕೊಂಡು ಹೋಗಮ್ಮ ಅಂದ. ನಾನು ಬಿಡತ್ತ ಬೇರೆ ನಿನ್ನ ಕರ್ಕೊಂಡು ಹೋಗೋದು ಅಂತ ಹೇಳಿ ಇವೆರಡು ದಿನ ಚೆನ್ನಾಗಿದ್ಲು ಸೆಲ್ಲಕ್ ಪುಲ್ಲಕ್ಕಮ್ಮಂಗೆ ಮಾತಾಡಿಸ್ಕೊಂಡು ಇವೆರಡು ದಿನ ಚೆನ್ನಾಗಿದ್ಲೇಳು. ಅದಕ್ಕೆ ಬಿಡತ್ತ ಚೆನ್ನಾಗಿದ್ದಾಳೆ ಇವೆರಡು ದಿನ ಅಂತ ಹೇಳಿ ಕರ್ಕೊಂಡು ಹೋದ್ರೆ ಅವಳ ಬುದ್ಧಿ ತೋರಿಸ್ಬಿಡ್ತಾಳೆ ಇವಳು. ಓಹೋ ಇವಳು ಸುಮಾರು ಅದಾಳಲ್ಲ ಕಣಮ್ಮ. ಮತ್ತು ನಮ್ಮ ಮನೆಯಾಗ ಯಾಕಿದ್ಯೆ, ಒಂದು ನ್ಯಾಮಿನಿ ಕೊಡಲ್ಲ ಅಂದಮೇಲೆ ಹೋಗಿ ಹಸಿಕೆ. ಹ್ಞೂ ಬಾರೆ ನಮ್ಮ ಮನೆಯ ಕೈದವ್ ನಿನಗೆ. ನಿಂದಲ್ಲ ಕಣೆ, ಹಾಂ ನಿಮ್ಮ ಅಪ್ಪಂದಲ್ಲ ಕಣೆ ಈ ಮನೆ ನಿಂದಲ್ಲ, ಹ್ಞೂ ನಿಂದಲ್ಲ ಕಣೆ. ಓ ಬತ್ತೀನಿ ನೋಡಿ ಹೆಂಗೆ ಮಾತಾಡ್ತಾಳೆ. ಯಪ್ಪ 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 ಭಾರಿ ಇದ್ದಾಳೆ ಇವಳು. ಹ್ಞೂ ಅಲ್ಲ ಒಂದು ನ್ಯಾಮಿನಿ ಕೊಡ್ಲಿಲ್ಲ ಅಂತ ಹಿಂಗೆ ಆಡ್ತಾಳಲ್ಲ. <laughs> ಅಲ್ಲ ಇವಳು ಏನು ಇಂತಾಳಗವಳೆ. ಯಾಕೆ ಹಿಂಗೆ ಉದ್ದಾಡ್ತೀರಾ? ದೇವಾಸೆ ಕಣೆ ಶಾಂತಮ್ಮ, ಗಂಡು ಮಕ್ಳಿಲ್ಲ, ಸೊಸೆರ್ ತಾಗು ಮಕ್ಳು ತಾಗು, ನಿನಗೆ ಪರ್ದಣ ಅಂತ ಇದೇ ಇಲ್ಲ ಬಿಡಮ್ಮ. ಹ್ಞೂ ಹೆಂಗೊತ್ತಾ ತಾಯಿ, ನೀನು ನೆಮ್ಮದಿಗೆ ಇದೆಯಾ ಇವತ್ತು, ಸುಮ್ಮನಿರು. ಹ್ಞೂ ಇವತ್ತು ಭಾಳ ನೆಮ್ಮದಿಗಿದೆಯಾ. ಅಯ್ಯೋ ಏನು ನೆಮ್ಮದಿನ ಏನೋ ಬಾರಕ ನಮ್ದು ಅಂತಾರೆ. ಹ್ಞೂ ನಮಗೆ ಗಂಡು ಮಕ್ಳಿಲ್ಲ ಅಂಬೋದೊಂದು ಚಿಂತೆ, ನಿಮ್ಗೆ ಹಿಂಗೆ ಚಿಂತೆ, ಏನು ಮಾಡ್ತಿ ನೋಡಿ ಶಾಂತಮ್ಮ. ಏಳು ರಂಜಿ ದುಡ್ಡು ತಗೊಂಡೋಗಿ ಲಕ್ಕ ಮುಂದೆ ನ್ಯಾಮಿನಿ ಮಾಡಿಸ್ಕೊಂಡು ಅವಳು ಒಬ್ಳೆ ತಾಮನ ಅಂತಿದ್ಲಿ, ಹಿಂಗೆ ಸೊಸೆಯರಿದ್ರೆ ಹಿಂಗೆ ಕಿತಾಪತಿ. ಅಯ್ಯೋ ಎಲ್ಲರೂ ಹಂಗೆ ಮಾಡಲ್ಲ ಹೇಳಂಟಿ. ಹ್ಞೂ ನಾವು ನಮ್ಮ ಅತ್ತೆಗೆ ನಂಗೆ ಮಾಡಲ್ಲ. ಹ್ಞೂ ನಾವು ಬೇಕಾದ್ರೆ ಬಂದು ಇರ್ಲಿ ಹೇಳು ಅಂತೀವಿ ಕಣಮ್ಮ. ಭೂಮಮ್ಮ ನೋಡ್ಕೋಬೇಕು, ಅವ್ರು ಎತ್ತೋಗ್ತಾರೆ ಹೇಳು. ಹ್ಞೂ ಅವ್ರು ಎಲ್ಲಿಗೆ ಹೋಗ್ತಾರೆ? ಏ ಹೋಗು, ಒಬ್ರಿಗೆ ಒಬ್ರನ್ನ ಕಂಡ್ರೆ ಒಬ್ರಿಗಾಗಲ್ಲ, ಒಬ್ರನ್ನ ಕಂಡ್ರೆ ಒಬ್ರಿಗಾಗಲ್ಲ. ಅಯ್ಯೋ ಬೇಡ ಕಣಮ್ಮ ತಾಯಿ, ಏ ಹೋಗು, ಸಾಕಾಗತ್ತೆ ಕಣಮ್ಮ ಶಾಂತಮ್ಮ, ಬಿಡು. ಹ್ಞೂ ಸುಮ್ಮನೆ ಅಂತಾಳನ್ನ ನೋಡ್ಕೊಂಡ್ಮೇಲೆ ಇನ್ನೊಂದು ಪಟ್ಟು ಎಲ್ಲಿಗೂ ಕರ್ಕೊಂಡು ಹೋಗ್ಬೇಡ. ದುಡ್ಡಿನ ವಿಚಾರಕ್ಕಾಗಲಿ, ಎಲ್ಗನಾಗಲಿ ಒಬ್ರಿಗೆ ದುಡ್ಡು ಕೊಡೋಕ್ಕಾಗಲಿ, ಎಲ್ಗನ ಬೇರೆ ಕಡೆಗೆ ಹೋಗೋದಾಗ್ಲಿ, ಇಂಥಳನ್ನ ಕಂಡ್ಕೊಂಡ್ಮೇಲೆ ಎಲ್ಲೆಲ್ಲಿ ಯಾತಕ್ಕೂ ಕರ್ಕೊಂಡು ಹೋಗ್ಬೇಡ. ಹ್ಞೂ ಒಂದ್ಸತಿ ಕಂಡ್ಕೊಂಡ್ಮೇಲೆ ಇಂಥರ್ನ ಎಲ್ಲಿ ಇಕ್ಬೇಕು ಅಲ್ಲಿಗೆ ಇಕ್ಬೇಕು, ಅಲ್ಲೋಡ್ಯಾರ ದುಡ್ಡಿನ ವಿಚಾರ ಯಾತು ಹೇಳ್ಬಾರ್ದು. ಮತ್ತೇನೋ ಹೆಂಗೆ ಇಕ್ಕೋಬೇಕು ಹಂಗೆ ಇಕ್ಕೋಬೇಕು ಅಂತಾರಿಗೆಲ್ಲ ಏನು ತೋರಿಸ್ಬೇಕು ದುಡ್ಡ? ಏನೋ ಕರ್ಕೊಂಡು ಹೋಗ್ತಾರಮ್ಮ ಮನೆಯಾಗ್ಲಾರು ಅಂತೇಳಿ. ಆದರೆ ಹಿಂಗೆ ಮೋಸ ಮಾಡೋದ? ಮನೆಯಾಗ್ಲಾರು ನಂಬ್ದಲ್ಲ ಇನ್ಯಾರು ನಂಬ್ತಾರೆ ಹೇಳಮ್ಮ. ಹ್ಞೂ ಹಿಂಗೆ ಮಾಡಬಾರ್ದು ಅಂದರೆ ಅದೇನು ಏನಾಗಲ್ಲ ಅಂತಾಳೆ, ಹೆಂಗನಾಗಲಿ. ಆಮೇಲೆ ಅದಕ್ಕೇನೆ ಅವಳು ಏನೇನ ಮಾಡೋಕೆ ಎಸ್ತಾಳಲ್ಲಿ ಇವಳು, ಒಳ್ಳೊಳಲ್ಲಿ ಇವಳು, ಕಳ್ಳಿ ಕಳೆದಲ್ಲಿ ಇವಳು. ಏನೇ ಅಂದ್ರೂ ನಮ್ಮ ರಂಜಿನ ನಾನು ನಂಬಲ್ಲ ಸೆಂತಮ್ಮ. ಹ್ಞೂ ಇವಳು ಒಳ್ಳಾಳಲ್ಲ, ಅದಕ್ಕಾಗಿನ ಏ ಹೋಗು. ಹ್ಞೂ ಬರೀ ಇಂಥವೇ ಥೂ ಹೋಗು, ನನಗಂತೂ ನೋಡಿ ಸಾಕಾಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ನ್ಯಾಮಿನಿ ಕೊಡಲಿಲ್ಲ ಅಂತ ನಮ್ಮ ಅತ್ತೆ ಮೇಲೆ ಹೆಂಗೆ ಜಗಳ ಮಾಡ್ತಾ ಇದ್ದಾಳೆ ರಂಜಿ, ಸರಿಯಾಗಿ ಬಿಡ್ತು. ಹ್ಞೂ ನ್ಯಾಮಿನಿ ಕೊಟ್ಟಿಲ್ಲ ಅಂತ ಹೇಳಿ ಹೆಂಗೆ ಮಾಡ್ತಾ ಇದ್ದಾಳೆ ನೋಡ್ತಾ ಇರ್ರಿ. ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪೇ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.